Hi friend, welcome back to my YouTube channel. ಇವತ್ತಿನ ದಿನ ನಾನು ಹಸಿ ಅವರೆಕಾಳನ್ನ ಬಳಸ್ಕೊಂಡು ಉಪ್ಸಾರನ್ನ ಮಾಡ್ಕೊತಾ ಇದ್ದೀನಿ. ಬನ್ನಿ, ನಾನು ಉಪ್ಸಾರನ್ನ ಯಾವ ರೀತಿಯಾಗಿ ಮಾಡಿದ್ದೀನಿ ಅಂತೇಳಿ ನೋಡ್ಕೊಬರೋಣ ಅಂತ. ಆದರೆ ಅದಕ್ಕೂ ಮುಂಚೆ ಯಾರಿಗೆಲ್ಲ ಉಪ್ಸಾರು ಇಷ್ಟ ಅವರು ಇವಾಗಲೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನಾನಿಲ್ಲಿ ಉಪ್ಸಾರನ್ನ ಮಾಡೋದಕ್ಕೋಸ್ಕರ ಕಾಲು ಕೆ ಜಿಯಷ್ಟು ಹಸಿ ಅವರೆಕಾಳು ಹಸಿ ಅವರೆಕಾಳನ್ನ ತೊಗೊಂಡಿದ್ದೀನಿ. ಇಲ್ಲಿ ಉಪ್ಸಾರು ಖಾರಕ್ಕೋಸ್ಕರ ನಾನು ಹಸಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಕರಿಬೇವು ಮತ್ತು ಕಪ್ಪು ಕಾಳು ಮೆಣಸನ್ನು ತೊಗೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ, ಉಪ್ಪು, ಜೀರಿಗೆ ಇಷ್ಟನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಖಾರನ ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದಾಗಿ ಕ್ವಾಂಟಿಟಿ ಜಾಸ್ತಿನ ತೊಗೊಂಡಿದ್ದೀನಿ. ನೀವು ಸದ್ಯಕ್ಕಷ್ಟೇ ಯೂಸ್ ಮಾಡ್ಕೊಳಂಗಿದ್ರೆ ಕ್ವಾಂಟಿಟಿನ ಕಡಿಮೆ ತೊಗೊಬೇಕಾಗುತ್ತೆ. ಖಾರ ಇವಾಗ ಸದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಖಾರನ ನೀವು ಯೂಸ್ ಮಾಡ್ಕೊಬೇಕಾಗುತ್ತೆ. ಬನ್ನಿ, ಇವಾಗ ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತೇಳಿ ನೋಡ್ಕೊಬರೋಣ ಅಂತ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆನ ತೊಗೊಂಡು ಅದಕ್ಕೆ ನಾನು ಕಾಳು ಅವರೆಕಾಳು ಬೇಯೋದಕ್ಕೆ ಎಷ್ಟು ನೀರು ಅವಶ್ಯಕತೆ ಇದೆ ಅಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಪ್ಲೇಟನ್ನು ಮುಚ್ಚಿ ನಾನಿಲ್ಲಿ ನೀರನ್ನ ಬಿಸಿ ಮಾಡ್ಕೊತಾ ಇದ್ದೀನಿ. ಇವಾಗ ನೀರು ಕಾದಿದ್ದಾಗಿದೆ. ಇದಕ್ಕೆ ನಾನು ತೊಳೆದಿಟ್ಕೊಂಡಂತಹ ಹಸಿ ಅವರೆಕಾಳನ್ನ ಸೇರಿಸ್ಕೊತಾ ಇದ್ದೀನಿ. ಇದರೊಟ್ಟಿಗೆ ನಾನು ಒಂದು ಸ್ವಲ್ಪ ರುಚಿಗೆ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಕಾಳು ಉಪ್ಪಿಡಿಲಿ ಅಂತೇಳಿ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಕಾಳು ಬೇಯೋ ಅಷ್ಟರಲ್ಲಿ ನಾನು ಖಾರನ ರೆಡಿ ಮಾಡ್ಕೊತಾ ಇದ್ದೀನಿ. ಖಾರ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಬಾಣಲಿಗೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕಿ ಇವಾಗ ಇದಕ್ಕೆ ನಾನು ಹಸಿ ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಹಸಿ ಮೆಣಸಿನ್ಕಾಯಿನ ಈ ಎಣ್ಣೆ ಒಟ್ಟಿಗೆ ಚೆನ್ನಾಗಿ ಹುರ್ಕೊಬೇಕಾಗುತ್ತೆ. ಚೆನ್ನಾಗಿ ಈ ರೀತಿಯಾಗಿ ಚೆನ್ನಾಗಿ ಹುರ್ಕೊಂಡು ಮಾಡೋದ್ರಿಂದ ಖಾರನೂ ಅಷ್ಟೇ ಸಾಂಬಾರು ಅಷ್ಟೇ ತುಂಬ ಚೆನ್ನಾಗಿ ಅನಿಸುತ್ತೆ. ಅದರಿಂದಾಗಿ ನಾನಿಲ್ಲಿ ಹಸಿ ಮೆಣಸಿನ್ಕಾಯಿನ ಸ್ವಲ್ಪ ಎಣ್ಣೆನ ಹಾಕಿ ಹುರ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಬೆಳ್ಳುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ, ಜೀರಿಗೆ ಇದೆಲ್ಲದನ್ನು ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿ ಖಾರ ಖಾರ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು ತುಂಬ ಚೆನ್ನಾಗಿರುತ್ತೆ. ನಾನು ಈ ಖಾರನ ಸ್ಟೋರ್ ಮಾಡಿ ಇಟ್ಕೊತೀನಿ ಉಪ್ಸಾರು ಖಾರನ. ಯಾಕೆ ಅಂತ ಅಂದರೆ ಯಾವಾಗಲಾದ್ರು ಶೀತ ಆಯಿತು ಅಂತ ಅನ್ನೋ ಟೈಮಲ್ಲಿ ಯೂಸ್ ಆಗುತ್ತೆ, ಮತ್ತು ಇನ್ನೊಂದು ಟೈಮಲ್ಲಿ ಉಪ್ಸಾರು ಮಾಡ್ತೀವಿ, ಆ ಟೈಮಲ್ಲಿ ಯೂಸ್ ಆಗುತ್ತೆ. ಈ ಖಾರ ರೆಡಿ ಇತ್ತು ಅಂತ ಅಂದರೆ ಕಾಳನ್ನ ಬೇಯಿಸ್ಬಿಟ್ಟು ಆರಾಮಾಗಿ ಯೂಸ್ ಮಾಡ್ಕೊಂಬಿಡ್ಬೋದು. ಆ ರಸಕ್ಕೇ ಈ ಉಪ್ಸಾರು ಖಾರನ ಹಾಕ್ಕೊಂಡು ಊಟ ಮಾಡ್ಬೋದು. ಮತ್ತು ರೊಟ್ಟಿ ಮಾಡ್ತೀವಿ ಅಂತ ಅಂದರೆ ಆ ರೊಟ್ಟಿ ಒಟ್ಟಿಗೆ ಈ ಖಾರ, ತುಪ್ಪ, ಬೆಣ್ಣೆ ಏನಾದ್ರು ಇತ್ತು ಅಂತ ಅಂದರೆ ಅದ್ರ ಜೊತೆಗೇ ತುಂಬ ಚೆನ್ನಾಗಿರುತ್ತೆ. ಮತ್ತು ಸಾಂಬಾರು ಮಾಡೋಕ್ಕೆ ಒಂದೊಂದು ಟೈಮ್ ಬೇಜಾರಾಗುತ್ತೆ ಅನ್ನೋ ಟೈಮಲ್ಲಿ ಬಿಸಿ ಅನ್ನದೊಟ್ಟಿಗೆ ಈ ಖಾರ ಮತ್ತು ಉಪ್ಪು ತುಪ್ಪನ ಹಾಕ್ಕೊಂಡು ತಿನ್ನೋದ್ರಿಂದ, ತುಪ್ಪ ಆಗಿರ್ಬೋದು, ಬೆಣ್ಣೆ ಆಗಿರ್ಬೋದು, ಯಾವುದ್ರೊಟ್ಟಿಗಾದ್ರೂ ತಿನ್ನೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಮತ್ತು ರಾಗಿ ರೊಟ್ಟಿಗಾಗಿರ್ಬೋದು, ಅಕ್ಕಿ ರೊಟ್ಟಿಗಾಗಿರ್ಬೋದು ಈ ಉಪ್ಸಾರಿನ ಖಾರ ತುಂಬ ಚೆನ್ನಾಗಿ ಅನಿಸುತ್ತೆ. ಅದರಿಂದಾಗಿ ನಾನು ಈ ಖಾರನ ಯಾವಾಗ್ಲೂ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಒಂದು ಸರಿ ಈ ಉಪ್ಸಾರು ಖಾರನ ಮಾಡಿಟ್ಕೊಂಡ್ರೆ ತುಂಬ ದಿನ ಯೂಸ್ ಮಾಡ್ಕೊತೀನಿ ನಾನು. ಇವಾಗ ಇದು ಆಗಿದೆ, ಎಲ್ಲದನ್ನು ಸಹ ಹುರ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ನಾನು ತಣ್ಣಗಾಗೋದಕ್ಕೋಸ್ಕರ ಸೈಡಿಗೆ ಇಟ್ಕೊತಾ ಇದ್ದೀನಿ. ಇದು ತಣ್ಣಗಾಗೋ ಅಷ್ಟರಲ್ಲಿ ಕಾಳು ಬೆಂದಿದೆಯಾ ಅಂತೇಳಿ ನೋಡ್ಕೊಬರೋಣ ಅಂತ ಬನ್ನಿ. ನೋಡ್ತಾ ಇರ್ಬೋದು ನೀವು, ಇವಾಗ ಕಾಳು ಕುದೀತಾ ಬಂದಿದೆ.
ಕುದ್ದಿದ್ದಾಗಿದೆ, ನೋಡ್ತಾ ಇರ್ಬೋದು ಕಾಳು ಬೇಯ್ತಾ ಇದೆ. ನಾನು ಯಾವುದು ಕುಕ್ಕರಲ್ಲೇನೋ ಈ ಹಸಿ ಕಾಳುಗಳೆಲ್ಲದನ್ನು ಕುಕ್ಕರಲ್ಲೇನು ಬೇಯ್ಸೋಕೆ ಹೋಗಲ್ಲ, ಯಾಕೆಂದರೆ ಹಸಿ ಇರೋದ್ರಿಂದ ಹಾಗೆ ಓಪನ್ ಆಗೇ ಬೇಗ ಬೆಂದೋಗ್ಬಿಡುತ್ತೆ. ಅದರಿಂದಾಗಿ ನಾನು ಯಾವಾಗ್ಲೂ ಹಸಿ ಕಾಳುಗಳನ್ನ ಈ ಥರ ಓಪನ್ ಆಗೇ ಬೇಯಿಸ್ಕೊಳ್ಳೋದು. ನೋಡ್ತಾ ಇರ್ಬೋದು ಕಾಳು ಬೆಂದಿದೆ. ಇವಾಗ ಇಲ್ಲಿ ನಾನು ಒಂದು ಮೂರು ಸ್ಪೂನಷ್ಟು ನಾನು ಈ ಅವರೆ ಹಸಿ ಅವರೆಕಾಳನ್ನ, ಬೆಂದಿದ್ದಂತಹ ಅವರೆಕಾಳನ್ನ ನಾನು ತಣ್ಣಗಾಗೋದಕ್ಕೋಸ್ಕರ ಒಂದು ಪ್ಲೇ ಪ್ಲೇಟಿಗೆ ಎತ್ತಿಟ್ಕೊತಾ ಇದ್ದೀನಿ, ರುಬ್ಬ ರುಬ್ಬೋದಕ್ಕೆ ಹಾಕೊಳ್ಳೋದಕ್ಕೋಸ್ಕರ. ಇವಾಗ ನಾನು ಸ್ಟವ್ನ ಆಫ್ ಮಾಡ್ಕೊತಾ ಇದ್ದೀನಿ. ಇವಾಗ ಅಲ್ಲಿ ಅಷ್ಟರೊಳಗೆ ಆವಾಗಲೇ ಹುರ್ಕೊಂಡಂತಹ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಇದೆಲ್ಲದನ್ನು ಹುರ್ಕೊಂಡಿದ್ವಿ ಅಲ್ವಾ ಉಪ್ಸಾರು ಖಾರ ಮಾಡ್ಕೊಳ್ಳೋದಕ್ಕೆ, ಅದು ಸಹ ತಣ್ಣಗಾಗಿತ್ತು. ಅದನ್ನು ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ಅದರೊಟ್ಟಿಗೆ ನಾನಿವಾಗ ಮಿಕ್ಸಿ ಜಾರಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ನೀವು ಜಾಸ್ತಿ ಹಾಕ್ಕೊಂಡ್ರೂ ಖಾರ ಚೆನ್ನಾಗಿರುತ್ತೆ, ಜಾಸ್ತಿ ನೀವು ಯೂಸ್ ಮಾಡ್ಕೊಬೋದು. ಇವಾಗ ನಾನಿಲ್ಲಿ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ನಾನು ಇದನ್ನು ರೊಟ್ಟಿಗೆ ಇದಕ್ಕೆಲ್ಲ ಯೂಸ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇಷ್ಟನ್ನು ಸೇರಿಸ್ಕೊಬೇಕಾಗುತ್ತೆ. ಇವಾಗ ಇವಾಗ ನೋಡ್ತಾ ಇರ್ಬೋದು ಇದು ರುಬ್ಬಿದ್ದಾಗಿದೆ, ಚಟ್ನಿ ಥರ ರೆಡಿಯಾಗಿದೆ. ಇವಾಗ ಇವಾಗ ಇದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದಕ್ಕೆ ರುಬ್ಕೊಬೇಕಾಗುತ್ತೆ. ನೋಡ್ತಾ ಇರ್ಬೋದು ನಾನು ಇಷ್ಟು ಖಾರನೂ ಸಹ ಯೂಸ್ ಮಾಡ್ಕೊಳ್ಳಲ್ಲ, ಇಷ್ಟು ಖಾರ ಇಬ್ಬರಿಗೆ ಜಾಸ್ತಿ ಆಗುತ್ತೆ. ಅದರಿಂದ ನಾನು ಸ್ಟೋರ್ ಮಾಡೋದ್ರಿಂದಾಗಿ ಇಷ್ಟು ಖಾರನ ಮಾಡ್ಕೊತೀನಿ ಅಷ್ಟೇ. ಮತ್ತು ಮಿಕ್ಸಿ ಇವಾಗ ನೋಡ್ತಾ ಇದ್ದೀರಲ್ವ, ಇದನ್ನು ನಾನು ಒಂದು ಬಾಕ್ಸಿಗೆ ಎತ್ತಿಟ್ಕೊತಾ ಇದ್ದೀನಿ. ಆವಾಗಲೇ ಹೇಳಿದೆ ಅಲ್ವಾ ನಾನು ಸ್ಟೋರ್ ಮಾಡಿ ಇಟ್ಕೊತೀನಿ ಅಂತ ಹೇಳಿ, ಅಷ್ಟನ್ನು ಸಹ ನಾನು ಒಂದು ಬಾಕ್ಸಿಗೆ ಎತ್ತಿಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವ ನಾನು ಮಿಕ್ಸಿ ಜಾರಲ್ಲಿ ಎಷ್ಟು ಖಾರ ಇದೆ, ಸೈಡಲ್ಲೆಲ್ಲ ಎಷ್ಟು ಖಾರ ಇದೆ ಅಷ್ಟನ್ನು ಮಾತ್ರ ನಾನು ಯೂಸ್ ಮಾಡ್ಕೊತಿದ್ದೀನಿ ಅಷ್ಟೇ. ನಾನಿಲ್ಲಿ ಜಾಸ್ತಿ ಖಾರನೂ ಸಹ ತೊಗೊತಾ ಇಲ್ಲ. ನೀವು ಜಾಸ್ತಿ ಖಾರ ಇಷ್ಟಪಡೋಂಗಿದ್ರೆ ಮತ್ತು ಆ ರಸಕ್ಕೆ ಮೇಲಿಂದನೂ ಬೇಕಾದ್ರೂ ಖಾರನ ಹಾಕೊಬೋದು. ಅದರಿಂದಾಗಿ ಸಾಂಬಾರಿಗೆ ಹಾಕ್ಬೇಕಾದ್ರೆ ಸ್ವಲ್ಪ ಹಾಕ್ಕೊಂಡ್ರೆ ಬೆಟರ್ ಅಂತೇಳಿ ಅಂದ್ಕೊತೀನಿ. ಇವಾಗ ಅದಕ್ಕೆ ನಾನು ಅವರೆಕಾಳನ್ನ ತಣ್ಣಗಾಗೋದಕ್ಕೆ ಇಟ್ಕೊಂಡಿದ್ವಿ ಅಲ್ವಾ, ಆ ಅವರೆಕಾಳನ್ನ ಸೇರಿಸಿ ರುಬ್ಕೊಂಡಿದ್ದೀನಿ. ಇವಾಗ ಖಾರ ರೆಡಿಯಾಗಿದೆ. ಇದು ಉಪ್ಸಾರಿಂದು ಮಸಾಲೆ ಆಗಿರ್ಬೋದು, ಖಾರ ಆಗಿರ್ಬೋದು ರೆಡಿಯಾಗಿದೆ. ಅಷ್ಟರೊಳಗೆ ಅವರೆಕಾಳು ಬೆಂದಿತ್ತು, ಅದನ್ನು ನಾನು ಸಪ್ರೇಟಾಗಿ ಎತ್ತಿಟ್ಕೊಂಡು ಆ ರಸಕ್ಕೇನೆ ನಾನಿಲ್ಲಿ ರುಬ್ಕೊಂಡಂತಹ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಅವರೆಕಾಳು ಇದೆಲ್ಲದನ್ನು ರುಬ್ಬಿದ್ವಿ ಅಲ್ವಾ, ಆ ಮಸಾಲೆನ ಆ ಖಾರನ ಸೇರಿಸ್ಕೊಂಡು ನಮಗೆ ಎಷ್ಟು ತೆಳುವಿಗೆ ಬೇಕೋ ಅಷ್ಟು ತೆಳುಗೆ ನೀರನ್ನು ಸೇರಿಸ್ಕೊಂಡು ಇದನ್ನು ಕುದಿಸ್ಕೊಬೇಕಾಗುತ್ತೆ. ಖಾರ ಆವಾಗಲೇ ನಾನು ಹೇಳ್ದಂಗೆ ಊಟ ಮಾಡ್ಬೇಕಾದ್ರೂ ಸಹ ಖಾರನ ಮೇಲಿಂದ ಹಾಕೊಬೋದು, ಖಾರ ಕಡಿಮೆ ಇತ್ತು ಅಂತ ಅಂದರೆ. ಆದರೆ ಖಾರ ಜಾಸ್ತಿ ಆಗಿಬಿಟ್ರೆ ಏನೂ ಮಾಡೋಕ್ಕಾಗಲ್ಲ, ಅದರಿಂದಾಗಿ ಖಾರನ ನೋಡಿ ಹಾಕೊಬೇಕಾಗುತ್ತೆ. ಇವಾಗ ನಾನು ಇದಕ್ಕೆ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನು ಅಷ್ಟೇ ನೀವು ನೋಡಿ ಹಾಕೊಬೇಕಾಗುತ್ತೆ, ಯಾಕೆಂದರೆ ಕಾಳು ಬೇಯಬೇಕಾದ್ರೆ ಹಾಕಿರ್ತೀವಿ ಮತ್ತು ಉಪ್ಸಾರನ್ನ ಖಾರ ಮಾಡ್ಕೊಬೇಕಾದ್ರೆ ಹಾಕಿರ್ತೀವಿ. ಅದರಿಂದಾಗಿ ಇವಾಗ ಸ್ವಲ್ಪ ನೋಡಿ ಹಾಕೊಬೇಕಾಗುತ್ತೆ, ಟೇಸ್ಟ್ನ ಮಾಡಿ ಹಾಕೊಬೇಕಾಗುತ್ತೆ. ಇವಾಗ ಇದು ಕುದ್ದಿದ್ದಾಗಿದೆ, ಸಾಂಬಾರು ರೆಡಿಯಾಗಿದೆ. ಇದನ್ನು ಮುಚ್ಚಿ ಸೈಡಿಗೆ ಇಟ್ಬಿಡೋಣ. ಇವಾಗ ನಾನಿಲ್ಲಿ ಕಾಳನ್ನ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಆವಾಗಲೇ ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡಿದ್ವಿ ಅಲ್ವಾ, ಅದೇ ಬಾಣಲಿನ ಯೂಸ್ ಮಾಡ್ಕೊತಾ ಇದ್ದೀನಿ. ಅದಕ್ಕೇ ನಾನಿವಾಗ ಒಂದು ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ.
ಎಣ್ಣೆ ಬಿಸಿ ಆಗಿದ ನಂತರ ನಾನಿಲ್ಲಿ ಸಾಸಿವೆನ ಸೇರಿಸ್ಕೊತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂದ ತಕ್ಷಣ ನಾನಿಲ್ಲಿ ಒಂದು ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಒಂದು ಈರುಳ್ಳಿನ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅಂದರೆ ಒಂದು ಮೀಡಿಯಮಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇಷ್ಟನ್ನು ಸಹ ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಬೇಕಾಗುತ್ತೆ. ಇವಾಗ ಇದಕ್ಕೆ ನಾನು ಕರಿಬೇವನ್ನ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಆಗಲೇ ಕೈಯಲ್ಲೇ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಏಕೆಂದರೆ ಒಂದೊಂದೇ ಕರಿಬೇವು ಆಗ್ಬಿಟ್ರೆ ತಿನ್ನಲ್ಲ ಮನೆಯಲ್ಲಿ. ಅದರಿಂದಾಗಿ ಈ ಥರ ಕರಿಬೇವನ್ನ ಕಟ್ ಮಾಡಿ ಸೇರಿಸೋದ್ರಿಂದ ಸಣ್ಣ ಸಣ್ಣಕ್ಕಿರುತ್ತಲ್ವ, ಎತ್ತಿಡಲ್ಲ, ಹಾಗೇನೆ ತಿನ್ಕೊತಾರೆ. ಅದರಿಂದಾಗಿ ಇವಾಗ ಇದಕ್ಕೆ ನಾನು ಬೇಯಿಸಿ ಎತ್ತಿಟ್ಕೊಂಡಂತಹ ಅವರೆಕಾಳನ್ನ ಸೇರಿಸಿ ಚೆನ್ನಾಗಿ ಅದು ನೀರಿನ ಅಂಶ ಎಲ್ಲ ಚೆನ್ನಾಗಿ ಸೀಯಬೇಕು, ಅಲ್ಲಿ ತನಕನೂ ಅದನ್ನು ಚೆನ್ನಾಗಿ ಹುರ್ಕೊಬೇಕಾಗುತ್ತೆ, ಎಣ್ಣೆನ ಒಗ್ಗರಣೆಯಲ್ಲಿ ಬಾಡಿಸ್ಕೊಬೇಕಾಗುತ್ತೆ. ಇವಾಗ ಇದಕ್ಕೆ ಹಸಿ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಸೇರಿಸಿ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಕಾಳು ಅಷ್ಟೇ ರೆಡಿಯಾಗಿ ಹೋಗ್ಬಿಡುತ್ತೆ. ಜ್ವರ ಇರಲಿ, ಶೀತ ಇರಲಿ, ಕೆಮ್ಮಿರಲಿ, ಎಲ್ಲದಕ್ಕೂ ಸಹ ಏಳು ಮಾಡಿಸಿದಂತಹ ಸಾಂಬಾರು ಅಂತಲೇ ಹೇಳ್ಬೋದು ಇದು. ಈ ಥರ ಒಗ್ಗರಣೆ ಹಾಕಲಿಲ್ಲ ಅಂತಂದರೆ ಆ ಸಾಂಬಾರೊಳಗೂ ಸಹ ಈ ಅವರೆಕಾಳನ್ನ ಬಿಡ್ಕೊಬೋದು, ಅದರೊಟ್ಟಿಗೆ ತಿನ್ನೋಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ. ಇವಾಗ ಸಾಂಬಾರು ರೆಡಿಯಾಗಿದ್ದಾಗಿದೆ, ನೋಡ್ತಾ ಇರ್ಬೋದು. ಒಂಥರ ಇದು ತಿಳಿ ಸಾಂಬಾರು ಥರ ಇರುತ್ತೆ. ಹಾಗೆ ಕುಡಿಯೋಕ್ಕೂ ಈ ಜ್ವರದ ಟೈಮಲ್ಲೆಲ್ಲ ಹಾಗೆ ಕುಡಿಯೋಣ ಅನ್ನೋ ಥರ ಅನಿಸ್ತಾ ಇರುತ್ತೆ. ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ ಉಪ್ಸಾರು, ಮತ್ತು ಉಪ್ಸಾರು ಖಾರ ಆಗಿರ್ಬೋದು, ರಾಗಿ ಮುದ್ದೆ ಆಗಿರ್ಬೋದು, ಎಲ್ಲರೂ ತುಂಬ ಇಷ್ಟಪಟ್ಟು ತಿನ್ನೋವಂಥದ್ದು. ಅದು ಸಹ ನಮ್ಮ ಇಂಡ್ಯಾದಲ್ಲಿ, ಕರ್ನಾಟಕದಲ್ಲಿ ಹೇಳಿ ಮಾಡಿಸಿದಂತಹ ಸಾಂಬಾರು ಅಂತಲೇ ಹೇಳ್ಬೋದು. ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಎಲ್ರಿಗೂ ಗೊತ್ತಿರೋಂಥ ವಿಷಯನೇ. ಆದರೆ ನಿಮ್ಮ ಮನೆಗಳಲ್ಲೆಲ್ಲ ಯಾವ ರೀತಿಯಾಗಿ ಮಾಡ್ತೀರಾ ಅಂತೇಳಿ ನನಗೊಂದು ಕಮೆಂಟ್ನ ಹಾಕಿ. ನಾನಿಲ್ಲಿ ಸಾಂಬಾರಿಗೆ ಒಗ್ಗರಣೆನ ಹಾಕಿಲ್ಲ. ಕೆಲವರು ಒಗ್ಗರಣೆ ಹಾಕೊಬೇಕು ಅಂದರೆ ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಒಗ್ಗರಣೆ, ಕರಿಬೇವು ಮತ್ತು ಬೆಳ್ಳುಳ್ಳಿನ ಗೆಜ್ಜಿ ಹಾಕ್ಕೊಂಡು ಒಗ್ಗರಣೆನೂ ಸಹ ರೆಡಿ ಮಾಡ್ಕೊಬೋದು. ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ. ಆದರೆ ನೀವು ಯಾವ ರೀತಿಯಾಗಿ ಮಾಡ್ತೀರಾ ಅಂತಲೂ ಕಮೆಂಟ್ನ ಮಾಡಿ, ಆ ರೀತಿಯಾಗಿ ನಾನು ಒಂದ್ಸರಿ ಟ್ರೈನ ಮಾಡ್ತೀನಿ. ನಾನು ಮಾಡಿರೋ ಅಂಥ ಈ ಉಪ್ಸಾರದ್ದು ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.